ಹ್ಯಾಪಿ ಆಯ್ತಂತ ಅವಳಿಗೆ. ಓಪನ್ ಮಾಡ. ಅಯ್ಯೋ ಅಯ್ಯೋ, ಅಲ್ಲಡು. ಇವ್ ಅಮ್ಮ ಚಿನ್ನದ ಕಾಯಿ ಅನ್ಕೊಂಬಿಟ್ಟದ. ತುಂಬಾ ಬಟ್ಟೆ ಇಕ್ಕಿದೀನಿ ಕಣ್ಲೆ.
Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತೇನಪ್ಪ ವಿಶೇಷ ಅಂದರೆ, ನನ್ನ ತಂಗಿ ಒಂದು ವರ್ಷ ಆದಮೇಲೆ ನಮ್ಮ ಮನೆಗೆ ಬಂದಿದ್ದಾಳೆ.
ಬ್ಯಾಗ್ ಎಲ್ಲ
ಅವಳು ಹೊರಗಡೆ ಕೆಲ್ಸಕ್ಕೆ ಹೋಗಿದ್ಲು. ಒಂದು ವರ್ಷ ಆದಮೇಲೆ ಈಗ ಮನೆಗೆ ಬಂದಿದ್ದಾಳೆ. ಅವಳು ಎಲ್ಲೋಗಿದ್ಲು ಏನು ಅಂತ ಮುಂದೆ ಲಾಗಲ್ಲಿ ಹೇಳ್ತೀನಿ. ನಮಗೆ ಗೊತ್ತಿರಲಿಲ್ಲ. ಅವಳು ಬೆಳಿಗ್ಗೆ ಬೆಳಿಗ್ಗೆನೇ ಸರ್ಪ್ರೈಸ್ ಕೊಟ್ಬಿಟ್ಲು. ನಾನು ಫುಲ್ಲು ಮಲ್ಕೊಂಬಿಟ್ಟಿದ್ದೆ. ಬೆಳಿಗ್ಗೆ ಬಂದ ತಕ್ಷಣವೇ ಯಾರಿಗೂ ಹೇಳೇ ಇಲ್ಲ, ಹಂಗೇನೆ ಸರ್ಪ್ರೈಸ್ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ.
ನಾನೆಲ್ಲ ಅರುಣ ಬರ್ತೀನಿ. ಅಯ್ಯೋ, ನೀರೆಲ್ಲ ಚೆಲ್ಲೇ ಬಿಟ್ಟಿ ನೋಡ್ ನಾನು.
ಅದನ್ನು ನಾವು ಮನೇಲಿ ಕ್ಯಾಮ್ರಾ ಇತ್ತು, ಆ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಿದ್ದಾರೆ. ನೋಡಿ ಅವಳು ಯಾವ ಥರ ಬಂದು ಸರ್ಪ್ರೈಸ್ ಕೊಟ್ಲು ಅಂತ.
ಯಾರವಳು? ಅನು ಅನು ಕೂತ್. ಅಮ್ಮ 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 ಇಲ್ಲಿ.
ಅವಳು ಮಳವಳ್ಳಿಗೆ ಹೋಗಬೇಕಾಗಿತ್ತು ಅಮ್ಮನ ಮನೆಗೆ. ಅಮ್ಮ ಮಾದಪ್ಪನ ಬೆಟ್ಟಕ್ಕೆ ಹೋಗಿದ್ರು ಅಂತ ಪ್ರಸಾದ ಕೊಡೋಕೆ ನಮ್ಮ ಮನೆಗೆ ಬಂದಿದ್ದರು. ಇವಳು ಬರ್ತಾಳೆ ಅಂತ ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಬೆಳಿಗ್ಗೆ ಬೆಳಿಗ್ಗೆನೇ ಬಂದ್ಬಿಟ್ಟು ಅವಳೆ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ಮೇಲೆ ನಾನು ಆವಾಗ ತಾನೇ ಜಸ್ಟು ಮಲ್ಕೊಂಡೆ. ಆಮೇಲೆ ನೋಡಿದ್ರೆ ಬಾಗಿಲು ತಟ್ತಾನೇ ಇದ್ದರು. ನಾನೆಲ್ಲ ಅವರೇ ಬಂದ್ಬಿಟ್ರು ಅಂತ ಹೇಳ್ಬಿಟ್ಟು ಗಾಬ್ರಿಲಿ ಓಡೋದೆ, ಏನೋ ಮರ್ತ್ಕೊಂಡು ಹೋಗಿರ್ಬೋದೇನೋ ಅಂತ. ಹೋದರೆ ಸೈಡಲ್ಲಿ ಅವಸ್ಕೊಂಡು ನಿಂತಿದ್ದಾಳೆ. ಮತ್ತೆ ಬಗ್ಗಿ ನೋಡಿದ್ರೆ ಇವಳು ಶಾಕ್ ಆಗಿಬಿಡ್ತು. ಆಮೇಲೆ ಬಂದ ತಕ್ಷಣವೇ ನನ್ನ ಮಗಳೂ ಎದ್ಬಿಟ್ಲು. ಆವಾಗಲೇ ಅವಳು ಸೌಂಡ್ಗೆ ಹೆಂಗೆ ಗೊತ್ತಾಯ್ತೋ ಗೊತ್ತಿಲ್ಲ, ಅವಳು ತಕ್ಷಣವೇ ಎದ್ಬಿಟ್ಲು. ಎದ್ಬಿಟ್ಟು ಅವಳು ಮಾತಾಡಿಸಿದ್ಲು. ಅವಳು ನಿನ್ನೆ ತಾನೇ ಅವಳು ಬರೋ ಹಿಂದಿನ ದಿವಸ ತಾನೇ ಮೇಲ್ಗಡೆ ಫ್ಲೈಟ್ ಹೋಗ್ತಾಯಿತ್ತು ನೋಡಿಬಿಟ್ಟು ಅನು ಬರ್ತಾಳೆ ಅದರಲ್ಲಿ, ಅನು ಬರ್ತಾಳೆ ಅದರಲ್ಲಿ ಅಂತ ಹೇಳ್ತಾ ಇದ್ಲು. ಅವಳು ಬಂದಿದ್ದಂತೂ ನಮಗಂತೂ ತುಂಬ ಖುಷಿ ಆಯಿತು. ಸರಿ ಅಂತ ಅವಳು ಅಲ್ಲಿ ಬಂದಿದ್ದೇ ಬಂದಿದ್ದು ಎಲ್ಲರಿಗೂ ಮನೇಲಿ ಎಲ್ರಿಗೂ ಖುಷಿ ಆಯಿತು. ಅವಳು ಮುಂಚೆನೇ ಬಂದ ತಕ್ಷಣ ನಮ್ಮ ಮನೆಯವ್ರ ಆಫೀಸ್ ಹತ್ರ ಹೋಗಿ ಅವ್ರನ್ನೆಲ್ಲ ಮೀಟ್ ಮಾಡ್ಕೊಂಡು, ನಮ್ಮ ಮನೆಯವ್ರನ್ನ ಮೀಟ್ ಮಾಡಿಕೊಂಡು ಮನೆಗೆ ಬಂದಿದ್ದು. ಇವಾಗ ಇಲ್ಲಿ ಮುಗಿಸ್ಕೊಂಡು ಬೇಗ ರೆಡಿಯಾಗಿ ಮಳವಳ್ಳಿಗೆ ಹೋಗೋಣ, ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ನಾನೆಲ್ಲ ಕೆಲಸ ಎಲ್ಲ ಮುಗಿಸಿ, ತಿಂಡಿನೂ ಮಾಡಲಿಲ್ಲ. ತಿಂಡಿ ಮಾಡ್ತೀನಿ ಅಂತ ಅಂದ್ರೂ ತಿಂಡಿನೂ ಮಾಡಲಿಲ್ಲ. ಅಲ್ಲೇ ಆಚೆನೇ ತಿನ್ನೋಣ ಬನ್ನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಲು. ನಾವಿಲ್ಲಿಂದ ಇವಾಗ ರೆಡಿಯಾಗಿ ಮಳವಳ್ಳಿಗೆ ಹೊರಟ್ವಿ. ಅಲ್ಲಿಂದ ಹೊರಟ ತಕ್ಷಣವೇ ಅವ್ರ ಕಾರಲ್ಲಿ ಲಗೇಜ್ ಜಾಸ್ತಿ ಇತ್ತು ಅಂತ ಅಂದ್ಬಿಟ್ಟು ಕಾರಲ್ಲಿ ಬಂದಿಲ್ಲ, ಇದು ಕಾರಲ್ಲಿ ಹೋದ್ಲು. ನಾವು ಅಮ್ಮ ಇಬ್ಬರೂ ಪಾಪು ಮೂರು ಜನನೂ ಬಸ್ಸಲ್ಲಿ ಹೋದ್ವಿ. ಈಗ ಮನೆಗೆ ಬಂದ ತಕ್ಷಣ ನಮ್ಮ ಡ್ಯಾಡಿ ಇರಲಿಲ್ಲ. ಈಗ ನಮ್ಮ ಡ್ಯಾಡಿಗೆ ಸರ್ಪ್ರೈಸು ಅವಳು ಬಂದಿರೋದು.
ಓ ವಾ ಅಯ್ಯೋ, ನನ್ನ ಮಗಳು ಗೊತ್ತೇ ಹೇಳಿಲ್ವಲ್ಲ ಇವರು.
ಓ, ಒಳಗೆ ಬಂದ್ಬಿಡ್ತದು ರಾಮು.
ಸರಿಯಪ್ಪ, ಯಾವಾಗ ಬಂದೆ? ಎಷ್ಟೊತ್ತು?
ಈಗ ಬಂದೆ.
ವಾ, ಚೆನ್ನಾಗಿದ್ದೀಯೋ?
ಹಾ, ಚೆನ್ನಾಗಿದ್ದೀನಿ.
ಹಾಂ, ನೋಡವ್ವ, ಅಪ್ಪನ ವಯಸ್ಸಾಯ್ತು, ನೀವು ಚೆನ್ನಾಗಿರ್ಬೇಕಂಗೆ.
ನೀನು?
ಬಪ್ಪ ಹಾಲು ತಂದು, ಅದೇನೋ ಹಾರ್ಲಿಕ್ಸ್ ಅಂತೆ, ಪೌಡ್ರು ಹಾಲು. ನಾನೇ ಗೊತ್ತಿಲ್ಲ ಎಲ್ಲ. ಹಾಂ, ಅಳಿಯೋರು ಬಂದಿರಬೇಕು ಬಂದು ನಾನು ಇದು ಮಾಡ್ಕೊಂಡಿದ್ರೆ.
ಅರ್ಧ ಲೀಟ್ರ್ ಹಾಲು ತಕೋ. ಓಪನ್ ಮಾಡ.
ಓಪನ್.
ಇಲ್ವಾ ಇಲ್ವಾ.
ಕಾಲ್ ಎತ್ಕೊಳ್ಳಿ ಮಮ್ಮಿ, ಇದು ಮಾಡಿ.
ವಾವ್, ಏನದು?
ಪಿಂಕು. I.
ನನ್ನದು.
ಇದಕ್ಕೆ ಶೆಲ್ ಹಾಕ್ಬೇಕು.
ಏ, ನನ್ನದು. ಓ, ಟಾಕಿಂಗ್ ಟಾಮು.
ಹಾ, ಶೆಲ್ ಹಾಕ್ಬೇಕು. ಅದು ಮಾಮ ಬಂದು ರೆಡಿ ಮಾಡ್ತಾರೆ. ಎಲ್ಲ ಅದ್ರಲ್ಲ ಐತೆ, ಅವೆಲ್ಲ ಎತ್ಬೇಕು. ಆ ಸೂಟ್ ಕೇಸು ಸ್ವಲ್ಪ ಹಂಗೆ ಇದು ಮಾಡ್ತೀರಾ?
ಏನೋ ಈಗಲೇ.
ಆ ಓಪನ್ ಮಾಡ್ಬೋದು. ಓಪನ್. ಸ್ಟಾರ್ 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 ಕೇಳಿದೆಯಲ್ಲ, ಸ್ಟಾರ್ ಸ್ಟಾರ್. ಹಿಡ್ಕೊ ಹಿಡ್ಕೊ, ಹೋಗಿ, ಪರವಾಗಿಲ್ಲ, ಹಿಡ್ಕೊ ಅದನ್ನೇ.
ಬಿಟ್ರೆ ಕೇಳವಳ ಅದನ್ನ. ಕೆಮ್ಮು ಇವಾಗ.
ತಗೊಳ್ಳಿ ಪಿಂಕಿ.
ಅಯ್ಯೋ.
ಚಾಕಿ.
ಒಂದೊಂದು ಹಿಡಿಯಾಗಲ್ಲ, ಎಲ್ಲ ಕೆಳಗಿಟ್ಟಿಟ್ಟು.
ಹ್ಞೂ.
ಗೊಂಬೆ ಅದು ಅದಿಕ್ಕ ಅದಿಕ್ಕ ಇದೇ ಆಗೋಗೋದಿಲ್ವ?
ನನಗೆ ಪ್ಲೀಸ್ ಪಿಂಕು, ನನ್ಗೆ ತುಂಬ ಇಷ್ಟ. ನಂಗೆ ಅದು ಬೇಡ, ನಂಗೆ ಇದಿಷ್ಟ ಕೊಡಿ. ಹ್ಞೂ, thank you.
ಅಲ್ಲೇ ಮಾಡು.
ನೋ, ನಾನು ತಿನ್ನಕ್ಕಿದು.
ಪಿಂಕು.
ಅಲ್ಲೇ ಮಡಗೆ.
ಏನು ಮಡಗಲೇ ಅಲ್ಲಿ.
ಅದು ಪ್ಯಾಕೆಟ್ ಅಲ್ಲಿ, ಪ್ಯಾಕೆಟ್ ಯಾಕೆ ಬಿಚ್ಚಿ ಓಪನ್ ಮಾಡಾಕೊಂಬಂದಿರೋದು?
ಆ ಬಾಕ್ಸ್, ಅದು ಬಾಕ್ಸ್ ಅಲ್ಲಿ.
ನೀನು ಅಷ್ಟೊಂದು ತುಂಬ್ತೀಯಾ?
ತುಂಬೋದಕ್ಕೂ ಇದ್ ಮಾಡೋದಕ್ಕೂ ಡಿಫ್ರೆಂಟ್ ಐತೆ. ಮಮ್ಮಿ, ಹಂಗೆ ಹಿಡ್ಕೊ ಸ್ವಲ್ಪ. ಅಯ್ಯೋ, ಐತೆ ಅಯ್ಯೋ.
ಎತ್ತಮ್ಮ.
ಪಿಂಕ್, ನಿಮ್ ಬ್ಯಾಗ್.
ಪಿ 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 ಬೇಡ ಪಿಂಕು, ಎತ್ಕೊ, ಮುಟ್ಬೇಡ.
ಇಲ್ಲಿ ನೋಡಿ ಇಲ್ಲಿ.
ಏಯ್.
ಎರಡನ್ನು ಬ್ಯಾಗ್ ಈಗ ಹಾಕೊಂಡು ಹಾಕೊಂಡು. ಪಿಂಕು ಎಲ್ಲಿ ಇನ್ನೊಂದು? ಇಲ್ಲಿ ನೋಡಿ ಪಿಂಕಿ.
ಹತ್ರಕ್ಕೆ ಹೋಗವಾ.
ನಿಂಗೆ ಬೇಕಾ? ಬೇಡ, ನಾನು ಪಾರಿಯಕ್ಕ ಮಗು ಕೊಟ್ಬಿಡ್ಲಾ?
ಅವ್ವ ಬಂದೈತಂತ.
ಬೇಕಾ? ಇರಿ.
ಅಯ್ಯೋ, ಅದು ಬೇಕು ನಂಗೆ.
ಅಲ್ಲಿ ಪಿಂಕು ನೀನು.
ಪಿಂಕು ಹೆಂಗ್ ನಗ್ತಿತ್ತಪ್ಪ ಅದು? ಫೋನಲ್ಲಿ ಹೇಳ್ತಾ ಇದ್ಲು. ಈಗ ಅದ್ ಕೈ ತೊಳ್ ಡ್ಯಾಡಿ, ಡ್ಯಾಡಿ ಕೈ ತೊಳ್ಕೊಟ್ಬಿಡು ಒಂಚೂರು ಒಳಗೆ.
ತಾತ ಹತ್ರ ಕೈ ತೊಳಿಸ್ಕೊಳ್ಳಿ ಹೋಗಿ.
ಹ್ಯಾಪಿ ಆಯ್ತಂತ ಅವಳಿಗೆ.
ಚಪ್ಲಿ ನಂದು ಅಂತ.
ಈ ಕಡೆ ಬಾ, ನೋಡ್ತೀನಿ ಏನದು. ಹ್ಯಾಪಿ ಆಯ್ತಂತೆ, ಚಪ್ಪಲಿ ಹ್ಯಾಪಿ ಎಲ್ಲ. ಪಿಪಿ ಬೇಡ.
6 ಲೀಟರ್ ಸ್ಟ್ರಾಂಗ್ ಆಗಿಲ್ವಾ?
ಅನು ಏನವಾ?
ತಗವ, ಮೊದಲು ಕುಡಿಯವ್ವ.
ಅಲ್ಲ, ಇದೇನಕ್ಕೆ ಹಿಂಗೆ ಈ ಪಾಡಿ ಚಾಕ್ಲೇಟ್ ಹೊತ್ಕೊ ಬಂದಿದ್ದಾಳ ಕಾಣಲ್ಲ.
ಇದಿಷ್ಟಕ್ಕೆ ಹೆಂಗ್ ಅನ್ಬಿಟ್ರೆ ಹೆಂಗೆ?
ಇಲ್ಲ, ಇನ್ನೂ ಬರೀ ಚಾಕ್ಲೇಟ್ನೇ.
ಬಾ, ಯಾಕೆ ಅಲ್ಲೇ ನಿಂತಿದ್ದೀಯ? ಹಾ, ಬಾ.
ಯಾರು?
ಹೋಗು ಬಾ.
ಹಾಂ.
ಅದಕ್ಕೆ ಹಂಗ.
ಎಲ್ಲ ಬಪ್ಪ, ಎಲ್ಲ ಈ ಕಡೆ ಇಲ್ಲಿ ನಿಂತ್ಕೊ. ಎಲ್ಲ ಅಲ್ಲಿ ಸ್ವಲ್ಪ ಇದತ್ತವ.
ನನ್ನ ತಂಗಿ ದುಬೈಗೆ ಹೋಗಿದ್ಲು. ದುಬೈಯಿಂದ ಬರೀ ಚಾಕ್ಲೇಟ್ನೇ ತಗೊಂಡು ಬಂದವಳೆ. ಎಲ್ಲರೂ ಕೇಳ್ತಿದ್ರು ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ತಗೊಂಡು ಬಂದ್ಬಿಟ್ಟಿದ್ದಾಳೆ.
ಬೂಸ್ಟ್ ಹಾಕ್ತಾ ನಾನು ಅದು
ಅದರಲ್ಲೂ ತಿಂತಾಳೆ ಅಂತ ನಾವು, ಬಟ್ ಅವಳಿಗೆ ಜಾಸ್ತಿ ಕೊಡೋದೇ ಇಲ್ಲ.
ಕುಡಿ,
ಅವಳು ಹೆಂಗೆ ಅಂತ ಅಂದರೆ, ನನ್ನ ಮಗಳು ಟೇಸ್ಟ್ ಮಾಡ್ತಾಳೆ, ಇಷ್ಟ ಆಗಿಲ್ಲ ಅಂದರೆ ತಿನ್ನೋಕ್ಕೆ ಹೋಗಲ್ಲ. ಡೈರಿ
ದುಬೈಯಿಂದ ಏನ್ ತಂದವಳವ ಅಂದ್ರೆ ಚಾಕ್ಲೇಟ್.
ಡೈರಿ ಮಿಲ್ಕ್, ಕಿಟ್ಕ್ಯಾಟ್, ಮಂಚ್ ಇಷ್ಟೇ ತಿನ್ನೋದು. ಇದೆಲ್ಲಾನು ಕೊಟ್ಟೆ ಟೇಸ್ಟ್ ಮಾಡಿಬಿಟ್ಟು
ಬೆಸ್ಟ್ ಕಣ.
ನಾನೇ ಮಾರ್ಕ.
ಅದಕ್ಕೂ ಅವ್ರು ಹೆಂಗ್ ಕರೀತಾರ ಹಂಗೆ ಕರೀತಾಳೆ.
ಓಪನ್ ಅಲ್ಲಿ ನೋಡಿ, ಓಪನ್.
Open pink.
ಇದೆಲ್ಲ ಪಿಂಕು ಫೇವ್ರೇಟ್ ಏನೋ ಇಲ್ಲಿರೋದು.
ಅಯ್ಯೋ.
ಅಯ್ಯಪ್ಪ.
ಏನಾರು ತಂದಿದೆ ಅನ್ಕೋ.
ಹಾ.
ಅವಳು ನೋಡಿದ್ರೆ ಬರೀ ಚಾಕ್ಲೇಟೇ ಹೊತ್ಕೊಂಡು ಬಂದವಳೆ.
ಅಯ್ಯೋ, ಏನವ ಇಬ್ರು ಬಂದು ಬರೀ ಇವನೇ ತುಂಬ್ಕೊ ಬರುವ.
ನನಗಂತೂ ಶಾಕೇ ಆಗೋಯ್ತು, ಇಷ್ಟೊಂದು ಚಾಕ್ಲೇಟ್ ಇದೆ ಫಸ್ಟು ತಂದಿರೋದು.
ಪಿಂಕುದು.
ತಗೋ, ಚಿಕ್ಕ ಇದು ಸಖತ್ತಾಗೈತೆ ತಗೋ.
ಅಯ್ಯೋ, ಸಾಕು, ಆಗಲ್ಲ.
ತಿನ್ನು ಬಾಯ್ ಕುತ್ಕೋ.
ಏ, ಮಕ್ಕೊಡ್ದಂಗ ಆಯ್ತದೆ ಅದು, ಎಷ್ಟು ತಿನ್ನಕ್ಕಾಯ್ತದೆ.
ಇದು ಬಿಸ್ಕೆಟ್ ಟೈಪು.
ಇಲ್ಲಿ
ಅಯ್ಯೋ, ಅಲ್ಲಡು, ಏನಪ್ಪ ಅದು?
ಅದಾಮೇಲೆ ಇದು, ಈಗ ಇದು.
ಇದು ಈಗ ಪಿಂಕು ಏನದು?
ಏನೋ ಇದು.
ಅವಳಿಗೆ ತುಂಬಾ ಇಷ್ಟ ಪಿಸ್ತಾ ಅಲ್ಲಪ್ಪ.
ಬಕೆಟು
ನೋಡು, ಅವಳನು ಚಾಕ್ಲೇಟ್ಗೊಂದು ಚೂರಾರ ಕೈ ಹಾಕಿದ್ಲ ನೋಡು.
ಬರ್ಲಿ ಬಕೆಟು.
ಅವಳ ಪಿಸ್ತಾ ಎತ್ಕೊಂಡ್ ಕೂತವಳೆ.
ಪಿಂಕು, ಚಾಕಿ ಬೇಡ.
ಅವಳು ಬೇಕು ಅವಳಿಗೆ.
ಇನ್ನೊಂದು ಬಕೆಟು.
ಜೀರಿಗೆ ಆಯ್ತಾ?
ಯಪ್ಪ.
ನಾನು ಈ ಥರದ್ದು ಒಂದ್ಸತಿಗೂ ತಿಂದಿಲ್ಲ ಕಣೆ, ತಿನ್ಬೇಕು.
ಅನು, ನೀ ಇಷ್ಟೆಲ್ಲ ತೊಗೊಂಬಂದಿದ್ದಲ್ಲ, ಬರೀ ಈಗ ಎರಡು ಸೂಟ್ಕೇಸಲ್ಲಿ ಇವೆ ಇದಾವೆ. ನಿನ್ ಬಟ್ಟೆ.
ಲಾಸ್ಟ್ ಟೈಮು ನನ್ನ ಮಗಳಿಗೆ ಡ್ರೆಸ್ಸು, ಸ್ಲಿಪ್ಪರ್ಸ್ ಎಲ್ಲ ಜಾಸ್ತಿ ತಂದಿದ್ಲು.
ತೂಕ ಆಗುತ್ತೆ.
ಈ ಸಲ ನಾನು ಡ್ರೆಸ್ ಏನು ತರಬೇಡ, ಆಮೇಲೆ ಬೊಂಬೆನೂ ತಂದಿದ್ಲು, ಬೊಂಬೆ ಎಲ್ಲ ಏನು ತರಬೇಡ, ಮನೇಲೇ ತುಂಬ ಇದೆ ಜಾಸ್ತಿ ಅಂತ ಹೇಳಿದ್ದೆ.
ನಂಗೆ ಬೇಡ ಡ್ಯಾಡಿ.
ಅವಳಿಗೆ ಡ್ರೈ ಫ್ರೂಟ್ಸ್ ಅಂದರೆ ತುಂಬ ಇಷ್ಟ ನನ್ನ ಮಗಳಿಗೆ, ಅದಕ್ಕೆ ಡ್ರೈ ಫ್ರೂಟ್ಸ್ ಮಾತ್ರ ತಗೋಬಾ ಅಂತ ಹೇಳಿದ್ದೆ.
ಅವಳು ಕುಡಿಯಲ್ಲ, ಕುಡ್ಕೊಂಬಂದ್ಲು ಅಲ್ಲೇನೆ.
ಅದಕ್ಕೆ ಡ್ರೈ ಫ್ರೂಟ್ಸ್ ಎಲ್ಲ ತಂದಿದ್ದಾಳೆ.
ಏಮೋ ಗೋಲ್ಕೈನ, ಗೋಲ್ಕೈನಲ್ಲ ಅದು, ಚಾಕ್ಲೇಟ್ ಅದು.
ಬಕೆಟು ಬರಲಿ.
ಇವ್ ಅಮ್ಮ ಚಿನ್ನದ ಕಾಯಿನ ಅನ್ಕೊಂಬಿಟ್ಟದ. ಏರ್ಪೋರ್ಟಲ್ಲಿ ಬಿಡ್ತಿದ್ರ ಅವಳ ಚಿನ್ನದ ಕಾಯಿನಾಗಿದ್ರೆ ಅಲ್ಲೇ ಲಾಕ್ ಮಾಡ್ಬಿಟ್ಟಿರೋರು ಅವಳ.
ಅಲ್ಲೇ ಜೈಲ್ ಹಾಕ್ಬಿಟ್ಟಿರು. ಸರಿ, ಸಾಕು ಸಾಕು, ಇವಾಗ ನಾನು ಇದು ತೆಗಿತೀನಿ ನನ್ನದ.
ನೋಡ್ರಪ್ಪ,
ನನ್ನ ಮಗಳು ಇವಾಗ ಅವಳು ತಂದಿರೋ ಸ್ಲಿಪ್ಪರ್ಸ್ ಎಲ್ಲ ಹಾಕಿ ಟ್ರಯಲ್ ನೋಡ್ತಾವಳೆ.
ಯಪ್ಪ,
ಅವಳಿಗೆ ಸ್ವಲ್ಪ ದೊಡ್ಡದಾಗ್ಬಿಟ್ಟಿದೆ ಸ್ಲಿಪ್ಪರ್ಸ್ ಎಲ್ಲ, ಅದನ್ನೇ ಹಾಕ್ಕೊಂಡು ಓಡಾಡ್ತಾ ಇದ್ದಾಳೆ ಇವಾಗ.
ಹಾಂ, ಹೋಗಿ. ಹ್ಞೂ, ಬನ್ನಿ ಸಾಕು.
ಡ್ಯಾಡಿ, ಆ ಗ್ಲಾಸ್ ತಂದಿಲ್ಲ.
ಚೆನ್ನಾಯ್ತಾ?
ಈಗ ಬರ್ಬೇಕಾದ್ರೆ ನಾವು ಕುಡ್ಕೊ ಬಂದ್ವಿ ಸ್ವಲ್ಪ ಇಲ್ಲ.
ಚೆನ್ನಾಯ್ತಾ
ಹೌದಾ? ಅದೆಷ್ಟೆಷ್ಟು ಕುಡೀರಪ್ಪ, ಅದಕ್ಕೆ ಹಾಕಿ ತಮ್ಮ.
ಪಿಂಕು? ಚೆನ್ನಾಗೈತಾ ಸ್ಲಿಪ್ಪರು? ದೊಡ್ಡದಲ್ಲಪ್ಪ ಸ್ವಲ್ಪ.
ಸಾಕೆ? ಹಾಂ,
ಇನ್ನ
ಇನ್ನೂ ಸ್ವಲ್ಪ ಐತೆ, 6 ಲಕ್ಷ ಸಾಕಾ?
ಓ, ಇನ್ನ ದೊಡ್ಡೋಳಾದ್ಮೇಲೆ ಹಾಕತ್ತಿದ್ಯ ಅಂತ ಅವಳನು.
ದೊಡ್ಡೋಳಾದಾಗ ಹಾಕತ್ತಾಳೆ. ಇನ್ನು ಸಿ ದೊಡ್ಡೋಳಾಯ್ತಾಳಲ್ಲ, ಹಾಕತ್ತಾಳೆ. ಹ್ಞೂ, ಅದು ದೊಡ್ಡದಪ್ಪ.
ಅದು ದೊಡ್ಡದು.
ನಾನು ಹಾಕಲ್ಲ. ಹ್ಞೂ,
ಏ, ಲೂಸ್ ಆಗ್ಬಿಡ್ತದೆ.
ದೊಡ್ಡದಮ್ಮ. ಅಯ್ಯ, ಏನಮ್ಮ.
ಅವ್ರು ಎಲ್ಲಾ ಚಪ್ಪಲಿನೂ ಟ್ರಯಲ್ ನೋಡ್ತವ್ರೆ.
ಯಾರವ ಅದು? ಯಾರದು? ಚಿಕ್ಕಮ್ಮ. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಚಿಕ್ಕಮ್ಮ.
ನಾನು ಚಿಕ್ಕಮ್ಮ.
ಹಾಂ, ಸರಿ ಮಗ, ಸರಿ, ವೆರಿ ಗುಡ್, ವೆರಿ ಗುಡ್.
ಏ, ಅನು ಅನ್ಬೇಕು, ಚಿಕ್ಕಮ್ಮ ಅನ್ಬಾರ್ದು ಅವಳ.
ತಿರುಗಿಸ್ಬಿಡ್ತಾಳೆ ಮಾತು ಅಲ್ಲಿಗೆ.
ಹಾಂ, ಚಿಕ್ಕಮ್ಮ, ಹೌದು.
ಯಾಕೋ ಬಿಡು, ಅದು ಬೇಡ ಇವಾಗ, ಸಾಕು.
ಇದು
ನಂದು ಪಿಸ್ತಾ ಕೊಡಿ ನಂದು.
ನಾನು ತಗೊಂಡೆ ನೋಡಿ, ಈಗ ತಗೊಬಂದೆ. ಇಲ್ಲಿಗ ಏನು ಮಾಡಮ್ಮ, ನನಗೆ ಗೊತ್ತಿಲ್ಲ ಬಾತ್ರೂಮಲ್ಲಿ ನಾನು. ಅಯ್ಯೋ ಹೋಗಪ್ಪ.
ಇಲ್ಲಿರವು ನಿಮ್ಮ ಅನು ತಗೊಂಡೋಗವು.
ಬನ್ನಿ.
ನಾನು ನಮ್ಮ ಮನೇಲಿ ನಾನು ತಗೊಬಂದಿದ್ದು.
ವಾವ್, ಸೂಪಡ.
ಲೇ, ಮೂರು ಸೂಟ್ ಕೇಸ್ ತುಂಬ ಬಟ್ಟೆ ಇಕ್ಕಿದ್ದೀನಿ ಕಣ್ಲೆ, ಬರೀ ಪಿಂಕಿಯವೇ.
ಹ್ಞೂ. ಓ, ಯಾರು ತಗೊಬಂದಿರೋದು?
ಸಾಕಾ?
ಹೊಸ.
ನನ್ನ ಚಿಕ್ಕ ತಂಗಿನೂ ಕೂಡ ಬಂದಳು. ಅವಳು ಡೈರೆಕ್ಟಾಗಿ ಮಳವಳ್ಳಿಗೇ ಬಂದಳು. ಅನು ಬಂದಿದ್ದಾಳೆ ಅಂದ ತಕ್ಷಣ ಪಿಂಕು ಇವಾಗ ಅವಳ ಜೊತೆಗೂ ಆಟ ಆಡ್ತಾ ಇದ್ದಾಳೆ.
ಸುಂದ್ರಿ ಸುಂದ್ರಿ.
ಪಿಂಕು, ಅದು ಚಿಕ್ಕಿದಲ್ವಾ ಅದು?
ಆಗಲ್ಲ ಕಣ್ಮಗ, ಆಗಲ್ಲ ಕಣ್ಮಗ.
ದೊಡ್ಡದು ನಿಂಗೆ ಆಗಲ್ಲ.
ಪಿಂಕು, ಎಲ್ಲಿ ಹೋಗ್ತಾ ಇದ್ದೀರಾ? ಪೇಟೆಗ? ಯಾರ್ಯಾರು ಹೋಗ್ತಿದ್ದೀರಾ? ಹ್ಮ್ ಹ್ಮ್ ಎಲ್ಲ ಖುಷಿ ಆಯ್ತಾ? ಹಾ, ಹೇಳಿ.
ನಡೀರಿ ಮತ್ತೆ ಬೇಗ.
ಅಮ್ಮ ಮಗಳು ಬಂದಿರೋ ಖುಷಿಗೆ ಮಟನು ಮತ್ತು ಚಿಕನ್ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಆಚೆ ಕರ್ಕೊಂಡು ಹೋಗಿದ್ರು. ನಾವು ಮಟನ್ ತೊಗೊಂಡು ಹಾಗೆ ಚಿಕನು ಕೂಡ ತೊಗೊಂಡು ಬರ್ತಾ ಪಾಪು ಜ್ಯೂಸ್ ಕೇಳಿದ್ಲು.
ಏನಪ್ಪ?
ಅಯ್ಯೋನು ಮುಂದೆ ಕೂತು ಕಾಣ.
ಯಾವ ಜ್ಯೂಸ್ ಬೇಕಮ್ಮ? Apple milk shake.
Apple milk shake ಅಂದರೆ ಪಿಂಕುಗೆ ತುಂಬ ಅಂದರೆ ತುಂಬಾ ಇಷ್ಟ. ಅವಳು ನಾರ್ಮಲ್ ಜ್ಯೂಸಿಗಿಂತ ಫ್ರೆಶ್ ಜ್ಯೂಸು ಸಖತ್ ಇಷ್ಟಪಡ್ತಾಳೆ ಕುಡಿಯೋಕ್ಕೆ. ಇವಾಗ ಎಲ್ರೂ ಜ್ಯೂಸು ಆರ್ಡ್ರ್ ಮಾಡಿದ್ವಿ, ಬಂತು. ಎಲ್ಲರೂ ಇವಾಗ ಜ್ಯೂಸ್ ಕುಡ್ಕೊಂಡು ಮನೆಗೆ ಹೊರಟ್ವಿ.
ಪಿಂಕು, ಏನದು?
ಬೆಳ್ಳುಳ್ಳಿ
ಏನಪ್ಪ?
ಬೆಳ್ಳುಳ್ಳಿ ಪೇಸ್ಟ್.
ಪೇಸ್ಟ್. ಏನ್ ಮಾಡ್ತೈತವ್ವ?
ಡೈಲಿ 300 300 ಖರ್ಚು.
ಕಬಾಬ್, ಚಿಚ್ಚಿ ಕಬಾಬ್.
ಡೈಲಿ ಇಷ್ಟೇ ಇಲ್ಲ.
ಏ, ನಂದು ಚಿಚ್ಚಿ ಕಬಾಬು. ಏ, ನಂಗೆ ಅಪ್ಪ ಚಿಚ್ಚಿ ಕಬಾಬು ನಂಗೆ.
ನಿಂಗೆ ಇಲ್ಲ.
ಅಮ್ಮ, ನನಗೆ ಕೊಡು ಚಿಚ್ಚಿ ಕಬಾಬು.
No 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 no. ಅಯ್ಯೋ, ತಳ್ಬಿಟ್ಟಿ.
ಏ, ಇಲ್ಲ, ಅದು ಉಳ್ಕೊ ಹೋಯ್ತಿದ್ದದು ಹಿಡ್ಕೊಂಡಿದ್ದವಳು. ಏನಪ್ಪ ಅದು? ಹ್ಞೂ.
ಏಟು ಬೇಕಾ ನಿಂಗೆ?
ಕೇಳಿದಾಗ ಯಾವಾಗಲೂ ಚಿಕನು ಅದು ಇದು ಅಂತಂದರೆ 11-12 ಸಾವಿರ ಬೇಕು.
ಪಾ, ಏನು?
ದೊಡ್ಡ ಕಬಾಬ್ ಕೊಡು.
ಹ್ಞೂ ಹ್ಞೂ
ರಿಸ್ಕ್ ಇಲ್ಲ ನಾನು ತಿರ್ಗಾಡ್ಕೊಂಡು
ಹ್ಞೂ. ಹೆಂಗಪ್ಪ ಚಿಚ್ಚಿ ಕಬಾಬ್ ಮಾಡೋದು?
ಕಾರ್ ತೆಗೆದು ಹೋದಾಗ ಹೋಗೋದು ಬರೋದು.
ಕಲಚಿ.
ಕಲಸಿ ಮೊಟ್ಟೆ ಹಾಕಿ, ಪೌಡ್ರ್ ಹಾಕಿ, ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ಕಲಸಿ ಕಬಾಬ್ಗೆ ಹಾಕೋದು, ಎಣ್ಣೆಗೆ ಹಾಕೋದು, ಬೇಯಿಸಿ ತಿನ್ನೋದು. ಅಯ್ಯಪ್ಪ, ನಿಮ್ಗೆ ಯಾರಿಗೂ ಇಲ್ಲ.
ನಾನು ಒಬ್ಳೆ ತಿನ್ನೋದು, ಯಾರಿಗೂ ಇಲ್ವಂತೆ.
ಯಾರಿಗೆ ಮಾಮನ್ ಕೊಡಲ್ಲ? ಅದು ಬೇಯಿಸಿ ಬೇಯಿಸಿ ಆಮೇಲೆ.
ಏನದು?
ಪೌಡ್ರು ಇನ್ನೂ ಸಾಕು.